ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಷ್ಟು ಕೆಲಸ ಇದೆ ಅಂದರೆ ಮನೆಯಲ್ಲಿ ಇವತ್ತು ಬಟ್ಟೆ ಎಲ್ಲ ಗೋಣಿಗಳಲ್ಲಿ ಎತ್ಕೊಬಂದಿದ್ರಲ್ಲ, ಹಂಗೆ ಇದೆ. ನೆನ್ನೆ ಎಲ್ಲ ಆಗಿಲ್ಲ. ಪೂಜೆ ಎಲ್ಲ ಮಾಡಿ ರೇಷನ್ ಎಲ್ಲ ತಂದು ಲೇಟಾಗೋಯ್ತು. ಇವಾಗ ಎಲ್ಲಿಂದ ಎಲ್ಲಿಂದ ಕೆಲಸ ಅಲ್ಲೇ ಇದೆ. ನಾಷ್ಟ ಎಲ್ಲ ಮಾಡಿ ತಿಂದ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ನಮ್ಮದು, ನಂದು ನಮ್ಮ ಯಜಮಾನ್ರು ಒಂದು ಕಬೋರ್ಡಲ್ಲಿ ಇಕ್ತೀನಿ, ಮತ್ತು ಮಕ್ಕಳದ್ದು ಇಬ್ಬರದು ಇನ್ನೊಂದು ಕಬೋರ್ಡಲ್ಲಿ ಇನ್ನೊಂದು ರೂಮಲ್ಲಿ ಇಕ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಗೋಣಿಗಳಲ್ಲಿ ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ನೋಡಿ, ಈ ಥರ ಗೋಣಿಗಳಲ್ಲೆಲ್ಲ ಹಂಗೆ ಇದ್ದಾವೆ. ಅದನ್ನೆಲ್ಲ ಮಡಚಿಕ್ಬಿಟ್ಟು ನೀಟಾಗಿ ಫಸ್ಟು ನಾಷ್ಟ ಮಾಡಿ ಮಕ್ಕಳಿಗೆ ಕೊಟ್ಬಿಟ್ಟು ಫಸ್ಟು ನಾನು ಆಚೆ ಎಲ್ಲ ಗುಡಿಸಿ ಒರೆಸ್ಕೊಂಡು ರಂಗೋಲಿ ಹಾಕ್ಬಿಟ್ಟು ಆಮೇಲೆ ನಾಷ್ಟ ಮಾಡಿ ಮಕ್ಳಿಗೆ ಕೊಟ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಬೇಕು. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಬನ್ನಿ ಫ್ರೆಂಡ್ಸ್, ಆಚೆ ಮಾತ್ರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ತೋರಿಸ್ತೀನಿ ಬನ್ನಿ. ಇನ್ನೇನು ಆಚೆ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಆದಮೇಲೆ ಇನ್ನು ನಾಷ್ಟ ಮಾಡಿ ತಿಂದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಇವತ್ತು ಆಚೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ತುಂಬಾ ಇಷ್ಟ ಆಯಿತು ನಮಗಂತೂ. ವ್ಯೂ ಬೆಳಗ್ಗೆ ಬಂದು ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಸಖತ್ತಾಗಿ ಕಾಣಿಸ್ತಾ ಇದೆ. ತುಂಬಾ ಇಷ್ಟ. ಯಜಮಾನ್ರಿಗೂ ಪಾರ್ಕಿಂಗು ನಿಲ್ಸೋಕ್ಕೆ ಪಾರ್ಕಿಂಗು ಚೆನ್ನಾಗೈತೆ. ನೋಡಿ ಎಷ್ಟು ಚೆನ್ನಾಗಿದೆ, ಜಾಗ ಮಾತ್ರ ಚೆನ್ನಾಗಿದೆ, ಪಾರ್ಕಿಂಗ್ ಎಲ್ಲ ಇದೆ. ಆಮೇಲೆ ಫ್ರೆಂಡ್ಸ್, ಇವಾಗ ನಾಷ್ಟಾಗೆ ರೆಡಿ ಮಾಡಿದೆ, ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆಗೆಲ್ಲ ಮಾಡಿಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಮಕ್ಕಳು ಇನ್ನೇನು ಹಲ್ಲುಜ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಹಲ್ಲುಜ್ಕೊಬಂದು ನಾಷ್ಟ ತಿಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಬೇಕು ಬಟ್ಟೆ ಮಡ್ಚೋದೆಲ್ಲ.
ಎಲ್ಲ ನಮ್ಮದು ಸಪ್ರೇಟು, ಅವ್ರದ್ದು ಸಪ್ರೇಟು ಎಲ್ಲ ಎತ್ತು ಹಾಕ್ಬಿಟ್ಟು ಆ ರೂಮಲ್ಲಿ ಈ ರೂಮಲ್ಲಿ ಹಾಕ್ಬಿಟ್ಟು ಮಡ್ಚಿಕ್ಬೇಕು. ಹಾಗೆ ಇವರು ನಮ್ಮ ಭಾವನ ಮಗಳದು ಇವತ್ತು ಬರ್ತಡೇ, ಆ ಕಾರ್ಮಿಕರ ದಿನಾಚರಣೆ ಹುಟ್ಟಿದ್ದವಳು May 1. ಅವರು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಮಕ್ಕಳನ್ನ ರೆಡಿ ಮಾಡಿ ಅಂತ ಹೇಳಿದ್ರು. ನೋಡಿ, ನನ್ನ ಮಗಳು ದೊಡ್ಡವಳು ಚಿಕ್ಕವಳು ಇಬ್ಬರು ರೆಡಿಯಾಗಿದ್ದಾರೆ. ನಾನೇನು ಹೋಗ್ತಾ ಇಲ್ಲ, ನನಗೆ ತುಂಬಾ ಕೆಲಸ ಇದೆ, ಎಲ್ಲಿಂದ ಎಲ್ಲಿ ಕೆಲಸ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಅವ್ರು ಹೋಗಲಿ ಅಂದ್ಬಿಟ್ಟು ಅವ್ರನ್ನಿಬ್ಬರನ್ನೂ ರೆಡಿ ಮಾಡಿದೆ. ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ನಮ್ಮ ಭಾವನೆ ಕರ್ಕೊಂಡೋಗೋದು. ನಮ್ಮ ಭಾವರು ಕರ್ಕೊಂಡೋಗಿ ಕರ್ಕೊಬಂದು ಬಿಡ್ತಾರೆ. ಅವರು ಇಲ್ಲೇ ಪಕ್ಕದಲ್ಲಿರೋದು. ಫ್ರೆಂಡ್ಸ್, ಇನ್ನು ನೋಡಿ ಅವ್ರು ಹೋದ್ಮೇಲೆ ಅವ್ರನ್ನ ಕಳಿಸ್ಬಿಟ್ಟು ಇನ್ನು ಎಲ್ಲ ಕ್ಲೀನು ಮಾಡಬೇಕು. ಬಟ್ಟೆ ಮಡ್ಚಿದ್ದೆಲ್ಲ ಆಯಿತು ನೋಡಿ. ನಂದು ನಮ್ಮ ಯಜಮಾನ್ರದ್ದು ಮಾತ್ರ ಇಷ್ಟು ಕಬೋರ್ಡಲ್ಲಿ ಮಡ್ಚಿಕ್ದೆ. ನಂದು ಸೀರೆಗಳೇ ಒಂದು ಸೈಡು ಅಂದರೆ ತುಂಬ ಆರಾಮಾಗಿ ಜಾಗ ಸರೋಯ್ತು. ಅಲ್ಲಿ ಫಸ್ಟೇ ಅವರ ಅಲ್ಲಿದ್ದಾಗ ಎಲ್ಲ ಒಂದೇ ಬೀರುವಲ್ಲಿ ಇಕ್ಕಿದ್ರೆ, ಆಮೇಲೆ ಹಳೆ ಬಟ್ಟೆಗಳು ನಮ್ಮ ಸಪ್ರೇಟಾಗಿ ಇಕ್ಕಿದ್ದೆ, ಅದಕ್ಕೆ ಜಾಗ ಅಂದ್ರೂ ತುರ್ಕಿ ಇಕ್ಕಿದ್ರಿ. ಇವಾಗ ನೋಡಿ ಎಲ್ಲ ಬಟ್ಟೆಗಳು ಮಡ್ಚಿದ್ದಾಯಿತು. ಇನ್ನು ಮಕ್ಕಳದೊಂದು ಬಾಕಿ ಇದೆ, ಮಕ್ಕಳದು ಮಡ್ಚಿಕ್ಬಿಟ್ಟು, ಮಕ್ಕಳದು ಅಷ್ಟೇ, ಮಕ್ಕಳ್ದಂದರೂ ಹಳೆ ಬಟ್ಟೆಗಳಂತೂ ಡೈಲಿ ವೇರ್ದಂತೂ ಜಾಸ್ತಿನೇ ಇದೆ, ನಮ್ಮದೇನೋ ಅಷ್ಟೇನಿಲ್ಲ. ಆಮೇಲೆ ಸಾಯಂಕಾಲ ಫ್ರೆಂಡ್ಸ್ ಬಟ್ಟೆ ಎಲ್ಲ ಮಡ್ಚಿಕ್ಬಿಟ್ಟು ಸಾಯಂಕಾಲ 7 ಗಂಟೆ ಆಯಿತು. ಹಾಗೆ ರೇಷನ್ ಎಲ್ಲ ತಂದಿದ್ದೆ, ಮೊನ್ನೆ ರೇಷನ್ ಎಲ್ಲ ತಂದು ಹಂಗೆ ಇಕ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ಡಬ್ಬಗಳೆಲ್ಲ ನಾನು ಅಲ್ಲೇ ಊರಲ್ಲೇ ತೊಳ್ಕೊಂಡು ಎತ್ಕೊಬಂದಿದ್ದೆ. ನೋಡಿ, ಇದೆಲ್ಲ ಡಬ್ಬಗಳು ಎಲ್ಲ ಬಾಕ್ಸುಗಳಿಗೆ ತುಂಬ್ಕೊತಾ ಇದ್ದೀನಿ ಎಲ್ಲ ರೇಷನನ್ನು. ಇದು ಬಾಕ್ಸುಗಳು ಫ್ರೆಂಡ್ಸ್ ತುಂಬಾ ಚೆನ್ನಾಗಿದ್ದಾವೆ. ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ. ಮೂರು ಥರ ಬರ್ತವೆ. 1 kg ಒಂದಷ್ಟು, ಮತ್ತು ಅರ್ಧ kg, ಮತ್ತು ಕಾಲು kg ಅಷ್ಟು ತುಂಬ ಚೆನ್ನಾಗಿದ್ದಾವೆ. ಆಮೇಲೆ ಮತ್ತೆ ಇನ್ನೊಂದು ಫ್ರೆಂಡ್ಸ್, ವೀಡಿಯೋ ಕತ್ಲು ಕತ್ಲಿದೆ ಏನೋ ಅಂದ್ಕೋಬೇಡಿ. ಅದು ಇದು ಕರೆಂಟ್ ಇಲ್ಲ, ಕರೆಂಟ್ ಐತೆ, ಹಾಲಲ್ಲಿ ಬಲ್ಪ್ ಇಲ್ಲ, ಅದಕ್ಕೋಸ್ಕರನೇ ಕತ್ಲು ಕತ್ಲು ಕಾಣಿಸ್ತಾ ಇದೆ. ನೋಡಿ, ಎಲ್ಲ ತುಂಬಿದ್ದೆಲ್ಲ ಆಯಿತು. ಇನ್ನೇನು ಅಡುಗೆ ಮಾಡಬೇಕು ಫ್ರೆಂಡ್ಸ್. ಬಟ್ ಇದೆಲ್ಲ ತುಂಬಿದ್ದೆಲ್ಲ ಆಯಿತು, ಎತ್ತಿಕ್ಬಿಟ್ಟು ಸೊಪ್ಪು ಇತ್ತು, ಸೊಪ್ಪೊಂದು ಕಟ್ಟು ತಗೊಬಂದಿದ್ದೆ ನಿನ್ನೆ ರೇಷನ್ ತಂದಾಗ. ಅದನ್ನು ಇವಾಗ ನಮ್ಮ ಯಜಮಾನ್ರೇನು ಬರಲ್ಲ, ನಮ್ಮ 3 ಜನ ನಾನು ಮಕ್ಕಳಿಗೆ ಮಾತ್ರ ಇವಾಗ ಅಡುಗೆ ಮಾಡಬೇಕು. ಸೊಪ್ಪು ಸಾರು ಅನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬಾ ಲೇಟಾಯಿತು. ಇದೆಲ್ಲ ಎತ್ತಿ ಡಬ್ಬಗಳೆಲ್ಲ ತುಂಬಷ್ಟೊತ್ತಿಗೆ 8 ಗಂಟೆ ಆಯಿತು.
ಈ ಡಬ್ಬಗಳು ಗೊತ್ತಿರುತ್ತೆ ಫ್ರೆಂಡ್ಸ್, ಮೀಶೋದಲ್ಲಿ ನಿಮಗೂ ಗೊತ್ತೇ ಇರುತ್ತೆ. ಬೇಕು ಅಂದರೆ ಮೀಶೋದಲ್ಲಿ ನೋಡಿ ಸಿಗುತ್ತೆ. ಅಂದರೆ ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ನಾವು ಏನು ಸಿಗುತ್ತೆ ಏನು ಚೆನ್ನಾಗಿರುತ್ತೆ ಅಂತ ಮೀಶೋದಲ್ಲಿ ಸರ್ಚ್ ಮಾಡ್ತಾನೆ ಇರ್ತೀರಿ. ನೀವು ತಗೊಂಡಿರ್ತೀರ ಅಂದ್ಕೊತೀನಿ. ನನಗಂತೂ ತುಂಬಾ ಯೂಸ್ ಆಯಿತು, ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಇವಾಗ ಸೊಪ್ಪು ಸಾರು ಅಡುಗೆ ಮಾಡೋಣ ಅಂತ ಸೊಪ್ಪು ತಗೊಂಡೆ ಫ್ರೆಂಡ್ಸ್. ನೋಡಿ ಸೊಪ್ಪು ತಗೊಂಡಿದ್ದೀನಿ. ಇದನ್ನ ಎಲ್ಲ ಇನ್ನು ಬಿಡಿಸ್ಬಿಟ್ಟು ಸಾರು ಅನ್ನ ಬೇಗ ಮಾಡಿಬಿಡ್ಬೇಕು, ಮಕ್ಕಳಿಗೆ ಹಸಿವಾಗಿದೆ. ಮಧ್ಯಾಹ್ನ ದೇವಸ್ಥಾನದಲ್ಲಿ ತಿಂದ್ಬಿಟ್ಟು ಬಂದಿದ್ದೀವಿ. ಓಕೆ ಫ್ರೆಂಡ್ಸ್, ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.